ಕ್ಷಣಗಳಲ್ಲಿ ವಕೀಲರ ಕೈ ಸೇರಲಿದೆ ಆದೇಶದ ಪ್ರತಿ. ಇಂದು ಸಂಜೆ ಏಳು ಮೂವತ್ತರ ಒಳಗೆ ಜೈಲಿಂದ ಬಿಡುಗಡೆ ಆಗುವಂತ ಸಾಧ್ಯತೆ ಇದೆ. ಆದೇಶದ ಪ್ರತಿ ಸಿಕ್ಕ ಕೂಡಲೇ ಆದೇಶದ ಪ್ರತಿ ಸಿಕ್ಕ ಕೂಡಲೇ ಪ್ರಕ್ರಿಯೆಗಳು ಆರಂಭ ಆಗುತ್ತೆ. ನೋಡಿ, ಇವತ್ತು ಆಚೆ ಬರಲಿಲ್ಲ ಅಂತಂದ್ರೆ ಮತ್ತೆ ನಾಳೆ ಎರಡನೇ ಶನಿವಾರ, ಇನ್ನು ಭಾನುವಾರ ರಜೆ. ಅಂದ್ರೆ ಎರಡು ದಿನ ನಟ allu arjun ಜೈಲೊಳಗೆ ಇರಬೇಕಾಗುತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಲ್ಲಿಕಾರ್ಜುನ್ ಮರಕಲೆ. ಮಲ್ಲಿಕಾರ್ಜುನ್, ಆದೇಶದ ಪ್ರತಿ ಯಾವಾಗ ಸಿಗಬಹುದು?
ಆಪ್ಕಾ ನಾಮ್? ಆಪ್ಕಾ
allu arjun ಯಾವಾಗ ಹೊರ ಬರಬಹುದು? ಒಂದು ವೇಳೆ ಲೇಟ್ ಆದ್ರೆ ಸೋಮವಾರದವರೆಗೂ ಹೋಗುತ್ತಾ? ಡೀಟೇಲ್ಸ್ ಕೊಡ್ತೀರಾ?
ಹೌದು ದಿವಿತ್, ನಿಜಕ್ಕೂ allu arjun ಅಭಿಮಾನಿಗಳಲ್ಲಿ ಹಬ್ಬದ ವಾತಾವರಣ, ಖುಷಿ ವಾತಾವರಣ ನಿರ್ಮಾಣ ಆಗ್ಯದ ಅಂತ ಹೇಳ್ಬೋದು. ಈಗಾಗಲೇ ಜೈಲ್ ಅಧಿಕಾರಿಗಳಿಗೆ ಸೂಚನೆ ಕೂಡ ಹೋಗಿದೆ. ಅಂದ್ರೆ ಜೈಲ್ ಬ- ಮುಂಭಾಗದಲ್ಲಿ ಏನ್ ಚಂಚಲ್ಗೂಡ ಜೈಲ್ ಇದೆ, ಆ ಮುಂಭಾಗದಲ್ಲಿ ಏನಂದ್ರೆ ಸಾಕಷ್ಟು ಪೊಲೀಸನ್ನ ನಿಯೋಜನೆ ಮಾಡಿದಾರ. ಇಲ್ಲಿ ವಕೀಲರು ಕೂಡ ಇದ್ದಾರೆ. ಅಂದ್ರೆ ಈಗಾಗಲೇ ಆ, ಅವರನ್ನ ಕೇಳೋಣ. ಆ, ಸಾಬ್, ಕ್ಯಾ ಹೋ ಗಯೆ?
Kannada ये चैनल क्या चैनल
ಆಜ್ ರಿಲೀಸ್ ಹೋತಾ ಕೈಸಾ ಸರ್?
आज रिलीज होता।
अब हाईकोर्ट में क्या हो गया सर? क्या आर्गुमेंट चला हाईकोर्ट में? टोटली इधर तो फोर्टीन डेज उनको जुडिशियल कस्टडी दिया, उधर क्या चला आर्गुमेंट?
फोर वीक्स को इंटरिम बेल आया।
हाँ सर।
हाँ, वो इधर नामपल्ली स्टेशन से रिलीज ऑर्डर लेके जाना पड़ता नामपल्ली कोर्ट।
सर, इधर नामपल्ली से ऑलरेडी उन्होंने जेल को गए। अब अब अ, तुम्हारा वकील को ऑर्डर मिलना, वो मिलना, प्रोसीजर लेट होता है, तो आज ही बाहर जाते हैं क्या, कैसा सर?
हाँ, आज ही आते बाहर, इधर प्रोसेस करते, ये प्रोसेस होने के बाद उन्होंने बाहर आते।
हाँ सर। हाँ सर। अब फिलहाल चंचलगुड़ा जेल को लेके गए।
चंचलगुड़ा
हाँ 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 तो ऑर्डर आज मिलता है?
आज मिलता है। हाई कोर्ट में वही ऑर्डर दिया, नामपल्ली कोर्ट से बेल लेके।
सर, क्या हाईकोर्ट में क्या चला, आर्गुमेंट क्या चला? इधर तो जुडिशियल दिए, उधर क्या चला सर?
उधर का इधर ही है ना, उनको मालूम नहीं, मगर उनका निरंजन रेड्डी साहब।
ನೋಡ್ಬೋದು ನೀವು. ಅಂದ್ರೆ ದಿವಿತ್, ಈಗಾಗಲೇ ಸಂಜೆವರೆಗೆ ಬೆಳಿಗ್ಗೆ ಕಾಫಿ ಕುಡಿತಾ ಇದ್ರು. ಆ ಸಂದರ್ಭದಲ್ಲಿ ಪೊಲೀಸರು ಬಿಗ್ ಶಾಕ್ ಕೊಟ್ಟಿದ್ರು. ಆದ್ರೆ ಹೇಳ್ತಾ ಇದ್ದಾರೆ ಸಂಜೆ ಮನೆಯಲ್ಲಿ ಹೋಗಿ ಊಟ ಮಾಡ್ತಾರ. ಈಗಾಗಲೇ ಆ ಚಂಚಲ್ಗೂಡ ಜೈಲ್ ಅಧಿಕಾರಿಗಳಿಗೆ ಕೂಡ ಸೂಚನೆ ಹೋಗಿದೆ. ಸಾಕಷ್ಟು ಪೊಲೀಸರನ್ನ ನಿಯೋಜನೆ ಮಾಡಿದಾರೆ. ಅವ್ರ ವಕೀಲ್ ಕೂಡ ಈಗಾಗಲೇ ಜೈಲ್ಗೆ ಹೋಗ್ತಾ ಇದ್ದಾರೆ ಹೈಕೋರ್ಟ್ ಇಂದ. ಅಂದ್ರೆ ಆರ್ಡರ್ ಇವಾಗೇ ಸಿಗ್ತದ. ಒಂದ್ ತಾಸು ಎರಡು ತಾಸಲ್ಲಿ, ಅಂದ್ರೆ ರಾತ್ರಿ ಎಂಟು ಗಂಟೆ ಒಳಗಾಗಿ ಏನದಂದ್ರೆ allu arjun ಮತ್ತೆ ಮನೆಯಲ್ಲಿ ಹೋಗಿ ಆರಾಮಾಗಿ ಆ, ಊಟ ಮಾಡಬಹುದು. ಬೆಳಗ್ಗೆ ಕಾಫಿ ಕೂಡ ಟೈಮಲ್ಲಿ ಏನು ಪೊಲೀಸರು ಅತಿಥಿಯಾಗಿರು, ಅವರು ಸಂಜೆವರೆಗೆ ಬಿಡುಗಡೆ ಆಗ್ತಾರೆ. ಹೀಗಾಗಿ ಅಭಿಮಾನಿಗಳು ಏನು ಟೋಟಲಿ ಅಭಿಮಾನಿಗಳಿಗೆ ಎಲ್ಲೋ ಒಂದ್ ಕಡೆ ಸಾಕಷ್ಟು ಒಂದು ಖುಷಿ ಆ, ಆಗ್ಯದ ಅಂತ ಹೇಳ್ಬೋದು. ಸಾಕಷ್ಟು ಕುತೂಹಲ ಅಂದ್ರೆ ಇಡೀ ಭಾರತ ದೇಶಾದ್ಯಂತ ಏನು ಈಗಾಗಲೇ ಆ Pushpa two movie ಏನು ಈಗಾಗಲೇ ತೆರೆ ಕಾಣಿದೆ. ಆ ಒಂದು ಹಿನ್ನೆಲೆಯಲ್ಲಿ ಸಾಕಷ್ಟು ಜನರಲ್ಲಿ allu arjun ಬಗ್ಗೆ ಏನು ಈಗಾಗಲೇ ಅರೆಸ್ಟ್ ಆದ್ರು ಅದು ಭಾರಿ ಒಂದು ಕುತೂಹಲ ಕೆರಳಿಸಿತ್ತು. ಮತ್ತು ಹದಿನಾಲ್ಕು ದಿವಸಗಳ ಕಾಲ ಏನು ರಿಮ್ಯಾಂಡ್ ಕೂಡ ಏನು ನ್ಯಾಯಾಧೀಶರು ಕೊಟ್ಟಿದ್ದು. ಆದ್ರೆ ಈಗಾಗಲೇ ಈ ಹಿಂದೆ ಅವರೇನು ಮಧ್ಯಂತರ ಜಾಮೀನುಗೋಸ್ಕರ ಆ ತೆಲಂಗಾಣದ ಹೈದರಾಬಾದ್ ಆ, ಕ- ಹೈಕೋರ್ಟಲ್ಲಿ ಏನು ಪೆಟಿಷನ್ ಹಾಕಿದ್ರು, ಆ ಪೆಟಿಷನ್ ಇಂದ ಅವ್ರಿಗೆ ಮಧ್ಯಂತರ ಜಾಮೀನು ಸಿಕ್ಕಿದೆ. ಹೀಗಾಗಿ ಸಂಜೆ ಮನೆ ಖಡಖಂಡಿತ ಹೋಗ್ತಾರೆ ಅಂತ ಹೇಳಿ ವಕೀಲ್ ಕೂಡ ಹೇಳ್ತಾ ಇದ್ರು ಅಂತ ಹೇಳ್ಬೋದು ದಿವಿತ್.
Okay, thank you Mallikarjun Marakale ನಿಮ್ಮೆಲ್ಲ ಮಾಹಿತಿಗಾಗಿ.
ನೋಡಿ, ಪುಷ್ಪರಾಜ್ ಇವತ್ತೇ ಅಂದರಾದ್ರು, ಇವತ್ತೇ ಬಾಹರಾದ್ರು. ನಾಂಪಲ್ಲಿ ಕೋರ್ಟ್ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನ ವಿಧಿಸಿತು. ಆದರೆ ತೆಲಂಗಾಣ ಕೋರ್ಟ್ ಪುಷ್ಪರಾಜ್ಗೆ ಮಧ್ಯಂತರ ಜಾಮೀನನ್ನು ಕೊಟ್ಟಿರೋದು. ಏಳುವರೆ ಒಳಗಡೆ.
ವಿಚಾರಣೆ ಇತ್ತು. ಆ ಒಂದು ಪೆಟಿಷನ್, ಆ ಒಂದು ವಿಚಾರಣೆಯಲ್ಲಿ allu arjun ಅವರಿಗೆ ಸಂಭ್ರಮ ಅಂತ ಹೇಳ್ಬೋದು. ಆ ಟೋಟಲಿ ಏನ್ ಈಗಾಗಲೇ ಅಲ್ಲು ಈ ಒಂದು ಮಹಿಳೆಯನ್ನು ಕಾಲು ತುಳಿತಕ್ಕ ಮಳಿ ಮಹಿಳೆಯನ್ನು ಬಲಿಯಾಗ್ತಾರ ಆ ಒಂದು ಪ್ರೀಮಿಯಂ ಶೋ ಸಂದರ್ಭದಲ್ಲಿ. ಇದರಲ್ಲಿ ಯಾವುದೇ ಪಾತ್ರ allu arjun ಅವ್ರದ್ದು ಇಲ್ಲ. ಹೀಗಾಗಿ ಟೋಟಲಿ ಒಂದು ಕಾರ್ಯಕ್ರಮ ಆಯೋಜನೆ ಏನು ಸಿನಿಮಾ ಥಿಯೇಟರ್ ಮಾಲೀಕರು ಇರ್ಬೋದು, ಅವರು ಕೂಡ ಆ ಪೊಲೀಸ್ ಇಲಾಖೆ ಪೊಲೀಸರಿಗೆ ಆ ಪತ್ರ ಕೂಡ ಬರೀತಾರೆ. ಆದ್ರೆ ಎಲ್ಲೋ ಒಂದು ಕಡೆ ಆ ಪೊಲೀಸ್ ಇಲಾಖೆ ಏನು ಭದ್ರತೆ ನಿಯೋಜನೆ ಮಾಡೋದ್ರಲ್ಲಿ ವಿಫಲ ಆಗಿದೆ ಅಂತೇಳಿ ಈಗಾಗಲೇ allu arjun ಪರ ವಕೀಲರು ಹೈಕೋರ್ಟ್ ಹೈಕೋರ್ಟಲ್ಲಿ ವಾದ ಮಂಡಿಸ್ತಾರ. ಇಡೀ ದೇಶಾದ್ಯಂತ, ಇಡೀ ವಿಶ್ವಾದ್ಯಂತ ತನ್ನದೇ ಅಂತ ಛಾಪ್ ಮೂಡಿಸಿರುವ ಸೂಪರ್ ಸ್ಟಾರ್ ಏನು ಈಗಾಗಲೇ ಸಾಕಷ್ಟು ಹೆಸರುವಾಸಿ ಆಗ್ತದೆ allu arjun ಆ Pushpa movie ಮೂಲಕ. ಆತ ಏನಂದ್ರೆ ಈಗಾಗಲೇ ಪ್ರೀಮಿಯರ್ ಶೋನೊಳಗೆ ಬರ್ತಾರ, ಹೀರೋ ಇರ್ಬೋದು, ಹೀರೋಯಿನ್ ಇರ್ಬೋದು, ಆ ನಿರ್ದೇಶಕರು ಇರ್ಬೋದು. ಅಂತ ಸಂದರ್ಭದಲ್ಲಿ ಆ ಪೊಲೀಸ್ ಇಲಾಖೆ ಎಲ್ಲೋ ಒಂದ್ ಕಡೆ ವಿಫಲ ಆಗ್ಯದ ಅಂತೇಳಿ ಇಂಥ ವಾದಗಳನ್ನು ಆಲಿಸಿದ ನ್ಯಾಯಾಧೀಶರು ಆ ಕೊನೆಗೂ ಏನದಂದ್ರೆ allu arjun ಅವರಿಗೆ ಏನಂದ್ರೆ ನಿರೀಕ್ಷಣಾ ಜಾಮೀನು ಕೂಡ ಕೊಟ್ಟಿದ್ದಾರೆ. ಹೀಗಾಗಿ ನೋಡ್ಬೋದು ನಾವು ಕೋರ್ಟ್ ಮುಂಭಾಗದಲ್ಲಿ, ಅಂದ್ರೆ ಈ ಕೋರ್ಟ್ ಮುಂಭಾಗದಲ್ಲಿ ಇದ್ದೀವಿ. ಹೀಗಾಗಿ ಎಲ್ಲೋ ಒಂದ್ ಕಡೆ ಈ ತೆಲಂಗಾಣ ಸೇರಿದಂತೆ ಏನು ಈಗಾಗಲೇ ಇಡೀ ದೇಶಾದ್ಯಂತ ಅಭಿಮಾನಿಗಳಿಗೆ ಸಾಕಷ್ಟೊಂದು ಖುಷಿ ಆಗ್ಯದ ಅಂತ ಹೇಳ್ಬೋದು. ಅದೇ ರೀತಿ ಈ ಟೋಟಲಿ ನಾಂಪಲ್ಲಿ ಕೋರ್ಟಲ್ಲಿ ಏನು ಈಗಾಗಲೇ ಹದಿನಾಲ್ಕು ದಿವಸ ಜುಡಿಷಿಯಲ್ ಕಸ್ಟಡಿ ಕೊಟ್ಟಿದೆ. ಅದೇ ರೀತಿ ಹೈಕೋರ್ಟಲ್ಲಿ ಕೂಡ ಜುಡಿಷಿಯಲ್ ಕಸ್ಟಡಿ ಕೊಡಬೇಕು. allu arjun ಏನಂದ್ರೆ ಈ ಒಂದು ತ ಮಹಿಳೆಯ ಸಾವಿಗೆ ಅವ್ರ ಅವ್ರ ಒಂಬತ್ತು ವರ್ಷದ ಮಗುವಿಗೆ ಏನು ಗಾಯಗೊಂಡದ ಅದಕ್ಕೆ ಮೂಲ ಕಾರಣ ಇವರೇ ಅಂತೇಳಿ ವಕೀಲರು ಕೂಡ ಸಾಕಷ್ಟು ವಾದ ಮಾಡ್ತಾರೆ. ಆದ್ರೆ ಹೈಕೋರ್ಟ್ ಕೊನೆಗೂ ಈ ವಾದಗಳನ್ನು ತಳ್ಳಿ ಹಾಕಿ allu arjun ಅವರಿಗೆ ಜಾಮೀನು ನೀಡಿದೆ ಅಂತ ಹೇಳ್ಬೋದು ಶ್ರೀಲಕ್ಷ್ಮಿ.
ರೈಟ್, ದಯವಿಟ್ಟು ಹಾಗೆ ಸಂಪರ್ಕದಲ್ಲಿರಿ ಮಲ್ಲಿಕಾರ್ಜುನ್ ಮರ್ಕಲೆ.
ಓಕೆ, ಇಂದು ಸಂಜೆ ಏಳು ಮೂವತ್ತಾಗ್ಬೋದು ಅನ್ಸುತ್ತೆ ಜೈಲಿಂದ ಹೊರಬರೋ ಅಷ್ಟರಲ್ಲಿ ಸಾಧ್ಯತೆ ಇದೆ. ಆದೇಶದ ಪ್ರತಿ ಸಿಕ್ಕ ಕೂಡಲೇ ಬಿಡುಗಡೆ ಪ್ರಕ್ರಿಯೆ ಆರಂಭ ಆಗುತ್ತೆ. ಬಿಡೋದಿಲ್ಲ ಇವತ್ತು. ಆದೇಶದ ಪ್ರತಿಯನ್ನು ತೆಗೆದುಕೊಂಡು ಸುಮಾರು ಏಳು ಮೂವತ್ತರವರೆಗೆ, ಅಂದರೆ ಏಳುವರೆ ಒಳಗಡೆ ಹೊರಬರುವಂಥ ಸಾಧ್ಯತೆ ಇದೆ. ಆದೇಶದ ಪ್ರತಿ ಸಿಕ್ಕ ಕೂಡಲೇ ಮುಂದಿನ ಪ್ರಕ್ರಿಯೆ ಆರಂಭ ಆಗುತ್ತೆ. ಒಟ್ಟಿನಲ್ಲಿ ಮಧ್ಯಂತರ ಜಾಮೀನಂತೂ ಸಿಕ್ಕಿದೆ. ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನ ಅನ್ನುವಂಥ ಸುದ್ದಿ ಕೇಳಿ ಬಹುಶಃ ನಟ allu arjun ಫ್ಯಾನ್ಸ್ ಫೈರ್ ಆಗಿರ್ತಾರೆ. ಈಗ ಈ ಒಂದು ಸುದ್ದಿಯನ್ನ ಕೇಳಿದ ಬಳಿಕ ಹಂಗೆ ಫ್ಲವರ್ ಆಗಿರ್ತಾರೆ. ಏಳುವರೆ ಅಷ್ಟರಲ್ಲಿ ನಟ allu arjun ವಾಪಸ್ ಬರ್ತಾರೆ. ನೋಡಿ, ಗ್ಯಾಪಲ್ಲಿ ಅವರ ಅಪೇಕ್ಷಣಗಳಲ್ಲಿ ವಕೀಲರ ಕೈ ಸೇರಲಿದೆ ಆದೇಶದ ಪ್ರತಿ. ಇಂದು ಸಂಜೆ ಏಳು ಮೂವತ್ತರ ಒಳಗೆ ಜೈಲಿಂದ ಬಿಡುಗಡೆ ಆಗುವಂತ ಸಾಧ್ಯತೆ ಇದೆ. ಆದೇಶದ ಪ್ರತಿ ಸಿಕ್ಕ ಕೂಡಲೇ ಆದೇಶದ ಪ್ರತಿ ಸಿಕ್ಕ ಕೂಡಲೇ ಪ್ರಕ್ರಿಯೆಗಳು ಆರಂಭ ಆಗುತ್ತೆ.
ನೋಡಿ, ಇವತ್ತು ಆಚೆ ಬರಲಿಲ್ಲ ಅಂತಂದ್ರೆ ಮತ್ತೆ ನಾಳೆ ಎರಡನೇ ಶನಿವಾರ, ಇನ್ನು ಭಾನುವಾರ ರಜೆ, ಅಂದ್ರೆ ಎರಡು ದಿನ ನಟ allu arjun ಜೈಲೊಳಗೆ ಇರಬೇಕಾಗುತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಲ್ಲಿಕಾರ್ಜುನ್ ಮರಕಲೆ. ಮಲ್ಲಿಕಾರ್ಜುನ್, ಆದೇಶದ ಪ್ರತಿ ಯಾವಾಗ ಸಿಗಬಹುದು?
ಆಪ್ಕಾ ನಾಮ್? ಆಪ್ಕಾ
allu arjun ಯಾವಾಗ ಹೊರ ಬರಬಹುದು? ಒಂದು ವೇಳೆ ಲೇಟ್ ಆದ್ರೆ ಸೋಮವಾರದವರೆಗೂ ಹೋಗುತ್ತಾ? ಡೀಟೇಲ್ಸ್ ಕೊಡ್ತೀರಾ?
कंडीशंस
ಹೌದು ದಿವಿತ್, ನಿಜಕ್ಕೂ allu arjun ಅಭಿಮಾನಿಗಳಲ್ಲಿ ಹಬ್ಬದ ವಾತಾವರಣ, ಖುಷಿ ವಾತಾವರಣ ನಿರ್ಮಾಣ ಆಗ್ಯದ ಅಂತ ಹೇಳ್ಬೋದು. ಈಗಾಗಲೇ ಜೈಲ್ ಅಧಿಕಾರಿಗಳಿಗೆ ಸೂಚನೆ ಕೂಡ ಹೋಗಿದೆ. ಅಂದ್ರೆ ಜೈಲ್ ಬ- ಮುಂಭಾಗದಲ್ಲಿ ಏನ್ ಚಂಚಲ್ಗೂಡ ಜೈಲ್ ಇದೆ, ಆ ಮುಂಭಾಗದಲ್ಲಿ ಏನಂದ್ರೆ ಸಾಕಷ್ಟು ಪೊಲೀಸನ್ನ ನಿಯೋಜನೆ ಮಾಡಿದ್ದಾರೆ. ಇಲ್ಲಿ ವಕೀಲರು ಕೂಡ ಇದ್ದಾರೆ. ಅಂದ್ರೆ ಈಗಾಗಲೇ ಆ, ಅವರನ್ನ ಕೇಳೋಣ. ಆ, ಸಾಬ್, ಕ್ಯಾ ಹೋ ಗಯೆ?
Kannada ये चैनल क्या चैनल
ಆಜ್ ರಿಲೀಸ್ ಹೋತಾ ಕೈಸಾ ಸರ್?
आज रिलीज होता।
अब हाईकोर्ट में क्या हो गया सर? क्या आर्गुमेंट चला हाईकोर्ट में? टोटली इधर तो फोर्टीन डेज उनको जुडिशियल कस्टडी दिया, उधर क्या चला आर्गुमेंट?
फोर वीक्स को इंटरिम बेल आया।
हाँ सर।
हाँ, वो इधर नामपल्ली स्टेशन से रिलीज ऑर्डर लेके जाना पड़ता नामपल्ली कोर्ट।
सर, इधर नामपल्ली से ऑलरेडी उन्होंने जेल को गए। अब अब अ, तुम्हारा वकील को ऑर्डर मिलना, वो मिलना, प्रोसीजर लेट होता है, तो आज ही बाहर जाते हैं क्या, कैसा सर?
हाँ, आज ही आते बाहर, इधर प्रोसेस करते, ये प्रोसेस होने के बाद उन्होंने बाहर आते।
हाँ सर। हाँ सर। अब फिलहाल चंचलगुड़ा जेल को लेके गए।
चंचलगुड़ा हम्म,
हाँ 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 तो ऑर्डर आज मिलता है?
आज मिलता है। हाई कोर्ट में वही ऑर्डर दिया, नामपल्ली कोर्ट से बेल लेके।
सर, क्या हाईकोर्ट में क्या चला, आर्गुमेंट क्या चला? इधर तो जुडिशियल दिए, उधर क्या चला सर?
उधर का इधर ही है ना, उनको मालूम नहीं, मगर उनका निरंजन रेड्डी।
ನೋಡ್ಬೋದು ನೀವು. ಅಂದ್ರೆ ದಿವಿತ್, ಈಗಾಗಲೇ ಸಂಜೆವರೆಗೆ ಬೆಳಿಗ್ಗೆ ಕಾಫಿ ಕುಡಿತಾ ಇದ್ರು. ಆ ಸಂದರ್ಭದಲ್ಲಿ ಪೊಲೀಸರು ಬಿಗ್ ಶಾಕ್ ಕೊಟ್ಟಿದ್ರು. ಆದ್ರೆ ಹೇಳ್ತಾ ಇದ್ದಾರೆ ಸಂಜೆ ಮನೆಯಲ್ಲಿ ಹೋಗಿ ಊಟ ಮಾಡ್ತಾರ. ಈಗಾಗಲೇ ಆ ಚಂಚಲ್ಗೂಡ ಜೈಲ್ ಅಧಿಕಾರಿಗಳಿಗೆ ಕೂಡ ಸೂಚನೆ ಹೋಗಿದೆ. ಸಾಕಷ್ಟು ಪೊಲೀಸರನ್ನ ನಿಯೋಜನೆ ಮಾಡಿದ್ದಾರೆ. ಅವ್ರ ವಕೀಲ್ ಕೂಡ ಈಗಾಗಲೇ ಜೈಲ್ಗೆ ಹೋಗ್ತಾ ಇದ್ದಾರೆ ಹೈಕೋರ್ಟ್ ಇಂದ. ಅಂದ್ರೆ ಆರ್ಡರ್ ಇವಾಗೇ ಸಿಗ್ತದ. ಒಂದ್ ತಾಸು ಎರಡು ತಾಸಲ್ಲಿ, ಅಂದ್ರೆ ರಾತ್ರಿ ಎಂಟು ಗಂಟೆ ಒಳಗಾಗಿ ಏನದಂದ್ರೆ allu arjun ಮತ್ತೆ ಮನೆಯಲ್ಲಿ ಹೋಗಿ ಆರಾಮಾಗಿ ಆ, ಊಟ ಮಾಡಬಹುದು. ಬೆಳಗ್ಗೆ ಕಾಫಿ ಕೂಡ ಟೈಮಲ್ಲಿ ಏನು ಪೊಲೀಸರು ಅತಿಥಿಯಾಗಿರು, ಅವರು ಸಂಜೆವರೆಗೆ ಬಿಡುಗಡೆ ಆಗ್ತಾರೆ. ಹೀಗಾಗಿ ಅಭಿಮಾನಿಗಳು ಏನು ಟೋಟಲಿ ಅಭಿಮಾನಿಗಳಿಗೆ ಎಲ್ಲೋ ಒಂದ್ ಕಡೆ ಸಾಕಷ್ಟು ಒಂದು ಖುಷಿ ಆ, ಆಗ್ಯದ ಅಂತ ಹೇಳ್ಬೋದು. ಸಾಕಷ್ಟು ಕುತೂಹಲ ಅಂದ್ರೆ ಇಡೀ ಭಾರತ ದೇಶಾದ್ಯಂತ ಏನು ಈಗಾಗಲೇ ಆ Pushpa two movie ಏನು ಈಗಾಗಲೇ ತೆರೆ ಕಾಣಿದೆ. ಆ ಒಂದು ಹಿನ್ನೆಲೆಯಲ್ಲಿ ಸಾಕಷ್ಟು ಜನರಲ್ಲಿ allu arjun ಬಗ್ಗೆ ಏನು ಈಗಾಗಲೇ ಅರೆಸ್ಟ್ ಆದ್ರು ಅದು ಭಾರಿ ಒಂದು ಕುತೂಹಲ ಕೆರಳಿಸಿತ್ತು. ಮತ್ತು ಹದಿನಾಲ್ಕು ದಿವಸಗಳ ಕಾಲ ಏನು ರಿಮ್ಯಾಂಡ್ ಕೂಡ ಏನು ನ್ಯಾಯಾಧೀಶರು ಕೊಟ್ಟಿದ್ದು. ಆದ್ರೆ ಈಗಾಗಲೇ ಈ ಹಿಂದೆ ಅವರೇನು ಮಧ್ಯಂತರ ಜಾಮೀನ್ಗೋಸ್ಕರ ಆ ತೆಲಂಗಾಣದ ಹೈದರಾಬಾದ್ ಆ, ಕ- ಹೈಕೋರ್ಟಲ್ಲಿ ಏನು ಪೆಟಿಷನ್ ಹಾಕಿದ್ರು, ಆ ಪೆಟಿಷನ್ ಇಂದ ಅವ್ರಿಗೆ ಮಧ್ಯಂತರ ಜಾಮೀನು ಸಿಕ್ಕಿದೆ. ಹೀಗಾಗಿ ಸಂಜೆ ಮನೆ ಖಡಖಂಡಿತ ಹೋಗ್ತಾರೆ ಅಂತ ಹೇಳಿ ವಕೀಲ್ ಕೂಡ ಹೇಳ್ತಾ ಇದ್ರು ಅಂತ ಹೇಳ್ಬೋದು ದಿವಿತ್.
Okay, thank you Mallikarjun Marakale ನಿಮ್ಮೆಲ್ಲ ಮಾಹಿತಿಗಾಗಿ. ನೋಡಿ, ಪುಷ್ಪರಾಜ್ ಇವತ್ತೇ ಅಂದರಾದ್ರು, ಇವತ್ತೇ ಬಾಹರಾದ್ರು. ನಾಂಪಲ್ಲಿ ಕೋರ್ಟ್ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನ ವಿಧಿಸಿತು. ಆದರೆ ತೆಲಂಗಾಣ ಕೋರ್ಟ್ ಪುಷ್ಪರಾಜ್ಗೆ ಮಧ್ಯಂತರ ಜಾಮೀನನ್ನ ಕೊಟ್ಟಿರೋದು. ಏಳುವರೆ ಒಳಗಡೆ.
ವಿಚಾರಣೆ ಇತ್ತು. ಆ ಒಂದು ಪೆಟಿಷನ್, ಆ ಒಂದು ವಿಚಾರಣೆಯಲ್ಲಿ allu arjun ಅವರಿಗೆ ಸಂಭ್ರಮ ಅಂತ ಹೇಳ್ಬೋದು. ಆ ಟೋಟಲಿ ಏನ್ ಈಗಾಗಲೇ ಅಲ್ಲು ಈ ಒಂದು ಮಹಿಳೆಯನ್ನು ಕಾಲು ತುಳಿತಕ್ಕ ಮಳಿ ಮಹಿಳೆಯನ್ನು ಬಲಿಯಾಗ್ತಾರ ಆ ಒಂದು ಪ್ರೀಮಿಯಂ ಶೋ ಸಂದರ್ಭದಲ್ಲಿ. ಇದರಲ್ಲಿ ಯಾವುದೇ ಪಾತ್ರ allu arjun ಅವ್ರದ್ದು ಇಲ್ಲ. ಹೀಗಾಗಿ ಟೋಟಲಿ ಒಂದು ಕಾರ್ಯಕ್ರಮ ಆಯೋಜನೆ ಏನು ಸಿನಿಮಾ ಥಿಯೇಟರ್ ಮಾಲೀಕರು ಇರ್ಬೋದು, ಅವರು ಕೂಡ ಆ ಪೊಲೀಸ್ ಇಲಾಖೆ ಪೊಲೀಸರಿಗೆ ಆ ಪತ್ರ ಕೂಡ ಬರೀತಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ಆ ಪೊಲೀಸ್ ಇಲಾಖೆ ಏನು ಭದ್ರತೆ ನಿಯೋಜನೆ ಮಾಡೋದ್ರಲ್ಲಿ ವಿಫಲ ಆಗಿದೆ ಅಂತೇಳಿ ಈಗಾಗಲೇ allu arjun ಪರ ವಕೀಲರು ಹೈಕೋರ್ಟ್ ಹೈಕೋರ್ಟಲ್ಲಿ ವಾದ ಮಂಡಿಸ್ತಾರ. ಇಡೀ ದೇಶಾದ್ಯಂತ, ಇಡೀ ವಿಶ್ವಾದ್ಯಂತ ತನ್ನದೇ ಅಂತ ಛಾಪ್ ಮೂಡಿಸಿರುವ ಸೂಪರ್ ಸ್ಟಾರ್ ಏನು ಈಗಾಗಲೇ ಸಾಕಷ್ಟು ಹೆಸರುವಾಸಿ ಆಗ್ತದೆ allu arjun ಆ Pushpa movie ಮೂಲಕ. ಆತ ಏನಂದ್ರೆ ಈಗಾಗಲೇ ಪ್ರೀಮಿಯರ್ ಶೋನೊಳಗೆ ಬರ್ತಾರ, ಹೀರೋ ಇರ್ಬೋದು, ಹೀರೋಯಿನ್ ಇರ್ಬೋದು, ಆ ನಿರ್ದೇಶಕರು ಇರ್ಬೋದು. ಅಂತ ಸಂದರ್ಭದಲ್ಲಿ ಆ ಪೊಲೀಸ್ ಇಲಾಖೆ ಎಲ್ಲೋ ಒಂದ್ ಕಡೆ ವಿಫಲ ಆಗ್ಯದ ಅಂತೇಳಿ ಇಂಥ ವಾದಗಳನ್ನು ಆಲಿಸಿದ ನ್ಯಾಯಾಧೀಶರು ಆ ಕೊನೆಗೂ ಏನದಂದ್ರೆ allu arjun ಅವರಿಗೆ ಏನಂದ್ರೆ ನಿರೀಕ್ಷಣಾ ಜಾಮೀನು ಕೂಡ ಕೊಟ್ಟಿದ್ದಾರೆ. ಹೀಗಾಗಿ ನೋಡ್ಬೋದು ನಾವು ಕೋರ್ಟ್ ಮುಂಭಾಗದಲ್ಲಿ, ಅಂದ್ರೆ ಈ ಕೋರ್ಟ್ ಮುಂಭಾಗದಲ್ಲಿ ಇದ್ದೀವಿ. ಹೀಗಾಗಿ ಎಲ್ಲೋ ಒಂದ್ ಕಡೆ ಈ ತೆಲಂಗಾಣ ಸೇರಿದಂತೆ ಏನು ಈಗಾಗಲೇ ಇಡೀ ದೇಶಾದ್ಯಂತ ಅಭಿಮಾನಿಗಳಿಗೆ ಸಾಕಷ್ಟೊಂದು ಖುಷಿ ಆಗ್ಯದ ಅಂತ ಹೇಳ್ಬೋದು. ಅದೇ ರೀತಿ ಈ ಟೋಟಲಿ ನಾಂಪಲ್ಲಿ ಕೋರ್ಟಲ್ಲಿ ಏನು ಈಗಾಗಲೇ ಹದಿನಾಲ್ಕು ದಿವಸ ಜುಡಿಷಿಯಲ್ ಕಸ್ಟಡಿ ಕೊಟ್ಟಿದೆ. ಅದೇ ರೀತಿ ಹೈಕೋರ್ಟಲ್ಲಿ ಕೂಡ ಜುಡಿಷಿಯಲ್ ಕಸ್ಟಡಿ ಕೊಡಬೇಕು. allu arjun ಏನಂದ್ರೆ ಈ ಒಂದು ತ ಮಹಿಳೆಯ ಸಾವಿಗೆ ಅವ್ರ ಅವ್ರ ಒಂಬತ್ತು ವರ್ಷದ ಮಗುವಿಗೆ ಏನು ಗಾಯಗೊಂಡದ ಅದಕ್ಕೆ ಮೂಲ ಕಾರಣ ಇವರೇ ಅಂತೇಳಿ ವಕೀಲರು ಕೂಡ ಸಾಕಷ್ಟು ವಾದ ಮಾಡ್ತಾರೆ. ಆದ್ರೆ ಹೈಕೋರ್ಟ್ ಕೊನೆಗೂ ಈ ವಾದಗಳನ್ನು ತಳ್ಳಿ ಹಾಕಿ allu arjun ಅವರಿಗೆ ಜಾಮೀನು ನೀಡಿದೆ ಅಂತ ಹೇಳ್ಬೋದು ಶ್ರೀಲಕ್ಷ್ಮಿ.
ರೈಟ್, ದಯವಿಟ್ಟು ಹಾಗೆ ಸಂಪರ್ಕದಲ್ಲಿರಿ ಮಲ್ಲಿಕಾರ್ಜುನ್ ಮರ್ಕಲೆ.
ಓಕೆ, ಇಂದು ಸಂಜೆ ಏಳು ಮೂವತ್ತಾಗ್ಬೋದು ಅನ್ಸುತ್ತೆ ಜೈಲಿಂದ ಹೊರಬರೋ ಅಷ್ಟರಲ್ಲಿ ಸಾಧ್ಯತೆ ಇದೆ. ಆದೇಶದ ಪ್ರತಿ ಸಿಕ್ಕ ಕೂಡಲೇ ಬಿಡುಗಡೆ ಪ್ರಕ್ರಿಯೆ ಆರಂಭ ಆಗುತ್ತೆ. ಬಿಡೋದಿಲ್ಲ ಇವತ್ತು. ಆದೇಶದ ಪ್ರತಿಯನ್ನು ತೆಗೆದುಕೊಂಡು ಸುಮಾರು ಏಳು ಮೂವತ್ತರವರೆಗೆ, ಅಂದರೆ ಏಳುವರೆ ಒಳಗಡೆ ಹೊರಬರುವಂಥ ಸಾಧ್ಯತೆ ಇದೆ. ಆದೇಶದ ಪ್ರತಿ ಸಿಕ್ಕ ಕೂಡಲೇ ಮುಂದಿನ ಪ್ರಕ್ರಿಯೆ ಆರಂಭ ಆಗುತ್ತೆ. ಒಟ್ಟಿನಲ್ಲಿ ಮಧ್ಯಂತರ ಜಾಮೀನಂತೂ ಸಿಕ್ಕಿದೆ. ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನ ಅನ್ನುವಂಥ ಸುದ್ದಿ ಕೇಳಿ ಬಹುಶಃ ನಟ allu arjun ಫ್ಯಾನ್ಸ್ ಫೈರ್ ಆಗಿರ್ತಾರೆ. ಈಗ ಈ ಒಂದು ಸುದ್ದಿಯನ್ನ ಕೇಳಿದ ಬಳಿಕ ಹಂಗೆ ಫ್ಲವರ್ ಆಗಿರ್ತಾರೆ. ಏಳುವರೆ ಅಷ್ಟರಲ್ಲಿ ನಟ allu arjun ವಾಪಸ್ ಬರ್ತಾರೆ. ನೋಡಿ, ಗ್ಯಾಪಲ್ಲಿ ಅವರು.